Hello friends, welcome to Global Online Kannada. Friends, ಯಾರೆಲ್ಲ ವಿದ್ಯಾರ್ಥಿಗಳು ಕರ್ನಾಟಕ SET 2024 final ರಿಸಲ್ಟ್ಗಾಗಿ ವೇಟ್ ಮಾಡ್ತಾ ಇದ್ರಿ, ಸೊ ಇವಾಗ ಫೈನಲ್ ರಿಸಲ್ಟನ್ನು ರಿಲೀಸ್ ಮಾಡಿದ್ದಾರೆ. ಸೊ ಎಲ್ಲರೂ ಕೂಡ ನಿಮ್ಮ ರಿಸಲ್ಟನ್ನು ಚೆಕ್ ಮಾಡ್ಕೊಳ್ಬೋದು. ಸೊ ಹಾಗಾದರೆ ಯಾವ ರೀತಿ ಒಂದು KSET 2024 ರಿಸಲ್ಟನ್ನು ಚೆಕ್ ಮಾಡ್ಕೊಳ್ಬೋದು ಅಂತ ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ. ಸೊ ನೀವು ನಿಮ್ಮ ರಿಸಲ್ಟನ್ನು ಪರೀಕ್ಷೆ ಮಾಡಲು ನೀವು ಈ ಒಂದು ಯಾವುದೇ ನಿಮ್ಮ ಮೊಬೈಲ್ ಆಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು, ಯಾವುದೇ ಒಂದು ವೆಬ್ ಬ್ರೌಸರನ್ನು ಓಪನ್ ಮಾಡಿ ಇಲ್ಲಿ KEA home ಅಂತ ಟೈಪ್ ಮಾಡಿದರೆ ಸಾಕು, ನಿಮಗೆ ಈ ಒಂದು ರಿಸಲ್ಟನ್ನು ನೀವು ಇಲ್ಲಿ ನೋಡ್ಕೊಳ್ಬೋದು. ಇಲ್ಲಿ KEA home ಅಂತ ಟೈಪ್ ಮಾಡಿದರೆ, ನೀವು ಸರ್ಚ್ ಮಾಡಿದರೆ ಸಾಕು, ಇವು KEA home ಅಂತ ಬರ್ತಾ ಇದೆ. ಸೊ ಮೊದಲನೇ ಲಿಂಕ್ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡಬೇಕು. ಸೊ ಹೀಗಾಗಿ ಮೊದಲನೇ ಲಿಂಕ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಿಮಗೆ ಒಂದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ KEA ಒಂದು ವೆಬ್ಸೈಟ್ ಓಪನ್ ಆಗ್ತಾ ಇದೆ. ಸ್ವಲ್ಪ ಇಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಆಗಿದೆ, ಹಾಗಾಗಿ ಬರ್ತಾ ಇದೆ, ಸ್ವಲ್ಪ ವೇಟ್ ಮಾಡಿ. ಸೊ ಈ ರೀತಿಯಾಗಿ ಇಲ್ಲಿ ನೋಡಿ, KEA home ಮೇಲೆ ನೀವು ಕ್ಲಿಕ್ ಮಾಡಿದರೆ ಸಾಕು, ಈ ಒಂದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ KEA ಒಂದು ವೆಬ್ಸೈಟ್ ಓಪನ್ ಆಗ್ತಾ ಇದೆ. ಸೊ ಇಲ್ಲಿ ಪ್ರವೇಶ ಅಂತ ಇದೆ. ಈ ಪ್ರವೇಶದ ಮೇಲೆ ಹೋಗಿ ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ 2024, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ಇಲ್ಲಿ ಮೂರು ಲಿಂಕ್ಗಳನ್ನು ಇವತ್ತು ಕೊಟ್ಟಿದ್ದಾರೆ. ಸೊ ಇಲ್ಲಿ ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ KSET 2024 ತಾತ್ಕಾಲಿಕ ಫಲಿತಾಂಶಗಳ ಪ್ರಕಟಣೆ ಅಂತ ಕೊಟ್ಟಿದ್ದಾರೆ. ಸೊ ಇದ್ರ ಜೊತೆಗೆ ಫಲಿತಾಂಶಗಳ ಕಟಾಪ್ ಅನ್ನು ಕೊಟ್ಟಿದ್ದಾರೆ. ಸೊ ಈ ತಾತ್ಕಾಲಿಕ ಫಲಿತಾಂಶಗಳ ಕಟಾಪ್ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಸಬ್ಜೆಕ್ಟ್ನಲ್ಲಿ ಎಷ್ಟು ಕಟಾಪ್ ನಿಂತಿದೆ ಅಂತ ನೀವು ಇಲ್ಲಿ ನೋಡ್ಕೊಳ್ಬೋದು. ಸೊ ಇಲ್ಲಿ ಪ್ರತಿಯೊಂದು ನಾವು ಎಲ್ಲ ಸಬ್ಜೆಕ್ಟ್ಗಳ, ಉದಾಹರಣೆಗೆ ಕಾಮರ್ಸ್ ಸಬ್ಜೆಕ್ಟ್ನ ಒಂದು ಕಟಾಪನ್ನು ಕೊಟ್ಟಿದ್ದಾರೆ. ಈ ರೀತಿ ಎಲ್ಲ ವಿಷಯಗಳ ಕಟಾಪನ್ನು ಇಲ್ಲಿ ನಿಮಗೆ ನೀಡಿದ್ದಾರೆ. ಸೊ ಉದಾಹರಣೆಗೆ ಕಾಮರ್ಸ್ ಸಬ್ಜೆಕ್ಟನ್ನು ತೆಗೆದುಕೊಂಡ್ರೆ ಜನರಲ್ ಮೆರಿಟ್ನಲ್ಲಿ ಕಟಾಪ್ 156, SC ನಲ್ಲಿ 142, ST ನಲ್ಲಿ 142, category 1 148, 2A 144, 2B 142, 3A 148, 3B 148. So ಈ ರೀತಿಯಾಗಿ ಪ್ರತಿಯೊಂದು ವಿಷಯಗಳ ಎಲ್ಲ ವಿಷಯಗಳ ಆ ಕಟಾಪನ್ನು ನಿಮಗೆ ಇಲ್ಲಿ ಕೊಟ್ಟಿದ್ದಾರೆ. ಸೊ ನೀವೇನಾದ್ರೂ ಈ ಕಟಾಪ್, ಉದಾಹರಣೆಗೆ ಇವಾಗ ಆ ಕಟಾಪ್ 168 ಇದೆ, ನೀವು 168 ಅಥವಾ ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನು ತೆಗೆದುಕೊಂಡ್ರೆ ನೀವು KSET ಅನ್ನು ಕ್ವಾಲಿಫೈ ಮಾಡಿದ ಹಾಗೆ. ಸೊ ಇದ್ರ ಜೊತೆಗೆ ಇಲ್ಲಿ ಮತ್ತೆ ನಿಮಗೆ ಇದೇ ವೆಬ್ಸೈಟ್ KEA ಒಂದು ಇನ್ನೊಂದು ಲಿಂಕನ್ನು ಕೊಟ್ಟಿದ್ದಾರೆ. KSET 2024 ತಾತ್ಕಾಲಿಕ ಫಲಿತಾಂಶ ಪಟ್ಟಿ ಅಂತ ಇದೆ. ಸೊ ಇಲ್ಲಿ ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಯಾವ ಸಬ್ಜೆಕ್ಟ್ ಇದೆ ಆ ಸಬ್ಜೆಕ್ಟ್ನ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ಇಲ್ಲಿ ಏನು ಮಾಡಿದ್ರೆ subject wise and category wise list of candidates provisionally qualified in KSET 2024. ಅಂದರೆ ಈ ಒಂದು ವಿಷಯದಲ್ಲಿ ಪಾಸ್ ಆಗಿರೋ ಕೆಟಗರಿ ವೈಸ್ ಪಾಸ್ ಆಗಿರೋ ಎಲ್ಲ ವಿದ್ಯಾರ್ಥಿಗಳ ಒಂದು ಅಪ್ಲಿಕೇಶನ್ ನಂಬರನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ನೀವೊಂದು ನಿಮ್ಮ ಅಪ್ಲಿಕೇಶನ್ ನಂಬರ್ ಇದರಲ್ಲಿದ್ದರೆ ನೀವು KSET ಅನ್ನು ಕ್ವಾಲಿಫೈ ಆದಾಗೆ. ಸೊ ಈ ರೀತಿಯಾಗಿ ನೀವು KSET ರಿಸಲ್ಟನ್ನು ನೀವು ಇಲ್ಲಿ ನೋಡ್ಕೊಳ್ಬೋದು. ಸೊ ಇದ್ರ ಜೊತೆಗೆ ಇನ್ನೂ ಒಂದು ಲಿಂಕನ್ನು ಕೂಡ ನಿಮಗೆ ಕೊಡ್ಬೋದು, ಅಲ್ಲಿ ನೀವು ನಿಮ್ಮ ಮಾರ್ಕ್ಶೀಟನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ಆ ಲಿಂಕನ್ನು ಕೂಡ ಅವರು ಅಪ್ಡೇಟ್ ಮಾಡ್ತಾ ಇರ್ಬೋದು. ಸೊ ಅದೇ ರೀತಿಯಾಗಿ ಇನ್ನೊಂದು ಲಿಂಕನ್ನು ಕೊಟ್ಟಿದ್ದಾರೆ, KSET 2024 ತಾತ್ಕಾಲಿಕ ಫಲಿತಾಂಶಗಳ ಪ್ರಕಟಣೆ ಅಂತ ಕೊಟ್ಟಿದ್ದಾರೆ. ಅಂದರೆ ಇದರ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಅಂದರೆ ಎಷ್ಟು ವಿದ್ಯಾರ್ಥಿಗಳು ಅಟೆಂಡ್ ಆಗಿದ್ರು, ಎಷ್ಟು ವಿದ್ಯಾರ್ಥಿಗಳು ಕ್ವಾಲಿಫೈ ಆಗಿದ್ದಾರೆ. ಸೊ ಈ ಎಲ್ಲ ಮಾಹಿತಿಯನ್ನು ಈ ಒಂದು ಡಾಕ್ಯುಮೆಂಟ್ನಲ್ಲಿ ಅವರು ನೀಡಿರ್ತಾರೆ. ಸೊ ನೀವು ಇದನ್ನು ಕೂಡ ಡೌನ್ಲೋಡ್ ಮಾಡಿಕೊಂಡು ಇಲ್ಲಿ ಸರಿಯಾಗಿ ಓದ್ಕೊಳ್ಬೋದು.
So ಇಲ್ಲಿ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. Publication of Karnataka State Eligibility Test 2024 provisional result. So ಇಲ್ಲಿ the KSET 2024 was conducted in offline mode for 41 subjects in a single phase at 12 district centers across the state for 1,06,433 candidates. 89,416 candidates have appeared. So for both the papers. So ಎರಡು ಪತ್ರಿಕೆಗಳಿಗೆ 89,416 students KSET ಅನ್ನ ಅಟೆಂಡ್ ಆಗಿದ್ರು. ಸೊ ಅದರಲ್ಲಿ the 6,302 candidates are qualified in the eligibility test in 41 subjects in all the categories put together. ಅಂದ್ರೆ ಕೇವಲ 6,302 ವಿದ್ಯಾರ್ಥಿಗಳು KSET ಅನ್ನ ಕ್ವಾಲಿಫೈ ಆಗಿದ್ದಾರೆ. ಸೊ ಈ ರೀತಿಯಾಗಿ ನೀವು ನಿಮ್ಮ ರಿಸಲ್ಟ್ ಅನ್ನ ಚೆಕ್ ಮಾಡ್ಕೊಳ್ಬಹುದು. ಸೊ ಈ ರೀತಿಯಾಗಿ ಫ್ರೆಂಡ್ಸ್, ಯಾರೆಲ್ಲ ವಿದ್ಯಾರ್ಥಿಗಳು KSET ಅನ್ನ ಈ ಸಾರಿ ಕ್ವಾಲಿಫೈ ಆಗಿದ್ದಾರೆ ಎಲ್ರಿಗೂ ಕೂಡ All the Best ಅನ್ನ ಹೇಳ್ತಾ ಇದ್ದೀನಿ. ಸೊ ಇದ್ರ ಜೊತೆ ಯಾರೆಲ್ಲ ವಿದ್ಯಾರ್ಥಿಗಳು KSET ಅನ್ನ ಕ್ವಾಲಿಫೈ ಆಗಲು ಸಾಧ್ಯ ಆಗಿಲ್ಲ, ಸೊ ಯಾವುದೇ ರೀತಿ ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಮತ್ತೆ KSET ಅನ್ನ 2025ನಲ್ಲಿ ಅಪ್ಲೈ ಮಾಡ್ಬೋದು. ಮತ್ತೆ ಇನ್ನೇನು ಕೆಲವೇ 3-4 ತಿಂಗಳುಗಳ ನಂತರ ಮತ್ತೆ KSET ಅನ್ನು ಕ್ವಾಲಿಫೈ ಮತ್ತೆ ನೋಟಿಫಿಕೇಶನ್ ಅನ್ನು ನೀಡ್ತಾರೆ, ಅವಾಗ ನೀವು ಮತ್ತೆ ಅಟೆಂಡ್ ಆಗ್ಬೋದು. ಸೊ ಹಾಗಾದ್ರೆ ಯಾರೆಲ್ಲ ವಿದ್ಯಾರ್ಥಿಗಳು 2025ನಲ್ಲಿ KSETಗೆ ಅಟೆಂಡ್ ಆಗಲು ಬಯಸ್ತೀರೋ ಅವರಿಗಾಗಿ ನಾವು Global Online Kannada ವತಿಯಿಂದ ಕಂಪ್ಲೀಟ್ ಕೋರ್ಸನ್ನು ಲಾಂಚ್ ಮಾಡಿದ್ದೀವಿ. ಈ ಒಂದು ಕೋರ್ಸ್ನಲ್ಲಿ 10 ಯೂನಿಟ್ಗಳ ಮೇಲೆ ಥಿಯರಿ ಲೆಕ್ಚರ್ಸನ್ನು ನೀಡ್ತೀವಿ, MCQs ಲೆಕ್ಚರ್ಸ್ಗಳನ್ನು ಕೊಡ್ತೀವಿ, 50 ಮಾಕ್ ಟೆಸ್ಟ್ಗಳನ್ನು ನೀಡ್ತೀವಿ, ನೋಟ್ಸನ್ನು ಕೊಡ್ತೀವಿ, 5000+ MCQs PDF ಇದೆ. ಈ ಒಂದು ಕಂಪ್ಲೀಟ್ ಕೋರ್ಸ್ ಇಂಗ್ಲೀಷ್ ಮತ್ತು ಕನ್ನಡ ಎರಡರಲ್ಲಿನೂ ನಿಮಗೆ ಕೊಡ್ತಾ ಇದ್ದೀವಿ ಕೇವಲ 2100ನಲ್ಲಿ. ನೀವು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿ KSET UGC NET paper 2ಗಾಗಿ notes ಮತ್ತು MCQ ಸೆಟ್ಟನ್ನು ಈ ಕೆಳಗೆ ನೀಡುವ ಎಲ್ಲ ವಿಷಯಗಳ ಮೇಲೆ ನೀಡ್ತಾ ಇದ್ದೀವಿ. ಸೊ ಇದಕ್ಕೆ ನೀವು ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು. ಸೊ ಈ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ನೀವು ಜಾಯ್ನ್ ಆಗ್ಬೋದು. ಸೊ ಈ ರೀತಿಯಾಗಿ ಇವತ್ತು KSET 2025-24 result declare ಆಗಿದೆ. ಸೊ ಎಲ್ರಿಗೂ all the best. Yes, thank you.